ಈಗ ವಿಧಿ ಇಲ್ಲದೇನೆ ಅದನ್ನು ಹೆಚ್ಚು ಮಾಡಲಿಕ್ಕೆ ಬಿಲ್ ತಗೊಬಂದಿದ್ದೀರಿ. ನೀವು ಇದನ್ನು ಊರ್ಜಿತ ಆಗಬೇಕಾದ್ರೆ ಸಂವಿಧಾನ ತಿದ್ದುಪಡಿ ಮಾಡಿಸ್ಬೇಕು, 9th ಶೆಡ್ಯೂಲ್ಗೆ ಹಾಕಬೇಕು. ಯಾಕಂದರೆ ಶೀಲಿಂಗ್ ಲಿಮಿಟು 50ರಿಂದ 56ಕ್ಕೆ ಹೋಗ್ತದೆ. ಈಗ ನಮ್ಮಲ್ಲಿ ಕರ್ನಾಟಕದಲ್ಲಿ 50% ರಿಸರ್ವೇಷನ್ ಇದೆ. ಈಗ 6% ಹೆಚ್ಚು ಮಾಡೋದ್ರಿಂದ 56 ಆಗ್ತದೆ. ಈ 56 ಆಗಬೇಕಾದ್ರೆ ಸಂವಿಧಾನ ತಿದ್ದುಪಡಿ ಆಗ್ತದೆ. ಸಂವಿಧಾನ ತಿದ್ದುಪಡಿ ಮಾಡ್ದೇನೆ 9th ಶೆಡ್ಯೂಲ್ಗೆ ಹಾಕ್ದೇನೆ ಲೀಗಲ್ ಪ್ರೊಟೆಕ್ಷನ್ ಸಿಕ್ಕಲ್ಲ.
ಅಲ್ಲ ಸರ್, ಈಗ ಸರ್ಕಾರ ಉತ್ತರ ಕೊಟ್ಟಿದೆಯಲ್ಲ ಸದನದಲ್ಲಿ, ಅದು ತೃಪ್ತಿ ತಂದಿದೆಯಾ ನಿಮಗೆ ಅಂತ?
ಯಾವುದು ಅಲ್ಲ ಉತ್ತರ ಏನ.
ಈಗ ಇದೇ ವಿಚಾರವಾಗಿ.
ಎಸ್, ಕೇಳ್ಕೊಂಬಂದ್ರಲ್ವಾ, ಅಂದಿನ ವಿರೋಧ ಪಕ್ಷ ಸ್ಥಾನದಲ್ಲಿದ್ದಂತ ಇಂದಿನ ಸಿಎಂ ಸಿದ್ದರಾಮಯ್ಯನವರು ಅಂದು ಬಿಜೆಪಿ ಸರ್ಕಾರ ಏನು ಜಾರಿ ಮಾಡಿದಂತ SC ST bill, ವಿಶೇಷವಾಗಿ 50 to 56% reservation, ಅಂದ್ರೆ ಅಲ್ಲಿ SCಗಳಿಗೆ ಮತ್ತು STಗಳಿಗೆ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡಿದಂತ ವಿಷಯದ ಬಗ್ಗೆ ಅಂದು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಮೀಡಿಯಾದವರಿಗೆ, ಕ್ಲಿಯರ್ ಆಗಿ ಅದನ್ನು ಗಮನಿಸಿದ್ರ. ನಾನು ಅವತ್ತಿನಿಂದನೂ ಹೇಳ್ಕೊಂಡ್ ಬರ್ತಾ ಇರೋದು ಇದೇ ವಿಷಯ. ಧಾರವಾಡದ ಹೋರಾಟದಲ್ಲಿ ಪ್ರಮುಖವಾಗಿ ಹೈಲೈಟ್ ಆಗ್ಬೇಕಾಗಿದ್ದಂಥದ್ದು ಇದು. ಬಟ್ ಬಿಡಿ, ಇದೀಗ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಬಟ್ ನಾಳೆ ಈ ಕುರಿತು ಹೈಕೋರ್ಟ್ನಲ್ಲಿ ಕೇಸ್ನ ವಿಚಾರಣೆ ಇದೆ. ಸೊ the case number ಕೂಡ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಯಾರಿಗೆ ಅವಶ್ಯಕತೆ ಇದೆ ಅವ್ರದನ್ನ ಸೇವ್ ಮಾಡಿ ಈ ಕೋರ್ಟ್ ಸರ್ವಿಸ್ ಆ್ಯಪಲ್ಲಿ ಆ ಕೇಸ್ ನಂಬರ್ ಹಾಕಿದ್ರೆ ನಿಮಗೆ ನಾಳೆ ಕೇಸ್ ಸ್ಟೇಟಸ್ ಸಿಗುತ್ತೆ. ಅಂಡ್ ಅದರ ಜೊತೆ ಇಷ್ಟೆಲ್ಲ ಮಾಹಿತಿಯ ನಡುವೆ ನಿಮಗೆ 56% ರಿಸರ್ವೇಷನ್ ಕೇಸಲ್ಲಿ ಏನಾಗುತ್ತೆ ಅಂತ ಒಂದು ಸ್ಪಷ್ಟ ಅರಿವು ಈಗಾಗಲೇ ಬಂದಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತವಾಗಿ ಇದು ಆಸ್ಪಿರೆಂಟ್ಸ್ ಪರವಾಗಿ ಆಗುತ್ತೆ, ನೋ ಡೌಟ್. KAT ಆದೇಶವನ್ನ ಹೈಕೋರ್ಟ್ ಅಲ್ಲಿ ಎತ್ತಿಹಿಡಿಯುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೂಡ ಈ ಕೇಸ್ ಅಭ್ಯರ್ಥಿಗಳ ಪರವೇ ಆಗುತ್ತೆ. ಹಂಗಂದ ಮೇಲೆ ಇಲ್ಲಿ ನಿಮಗೆ ಸ್ಪಷ್ಟವಾಗಿ KAS notification ಏನಾಗಬಹುದು ಅನ್ನೋದು ಗೊತ್ತಾಗ್ಬಿಡುತ್ತೆ, ಅದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಅಂಡ್ ಒಂದೊಂದು ಕ್ಲಿಯರ್, ಈ ಒಂದು ಮೀಸಲಾತಿಯನ್ನ ಹೆಚ್ಚಳ ಮಾಡಲೇಬೇಕು ಅನ್ನೋ ಒಂದು ಅನಿವಾರ್ಯತೆ ರಾಜ್ಯ ಸರ್ಕಾರಕ್ಕಿದ್ರೆ ಕೇಂದ್ರ ಸರ್ಕಾರದ ಬಳಿ ಒಂದು ಪ್ರಸ್ತಾವನೆಯನ್ನು ಕಳಿಸ್ಬೇಕಾಗತ್ತೆ. ಅದು ಸಂವಿಧಾನದ ತಿದ್ದುಪಡಿ ಆಗ್ಬೇಕು, 9th ಶೆಡ್ಯೂಲ್ಗೆ ಸೇರಬೇಕು. ಅದೆಲ್ಲ ಆದ್ರೆ ಮಾತ್ರ ಅದಕ್ಕೆ ಕಾನೂನುಬದ್ಧ ರಕ್ಷಣೆ ಇರುತ್ತೆ ಹೊರತು ಬೇಕಾಬಿಟ್ಟಿಯಾಗಿ 50 to 56 ಮಾಡಿದ್ರೆ ಅದು ಆಗಲ್ಲ. ಈ ಹಿಂದೆ CM ಸಿದ್ದರಾಮಯ್ಯನವರೇ ಹೇಳಿರುವಂತ ಸ್ಟೇಟ್ಮೆಂಟ್. ನಿಮ್ಗೆ ಇನ್ನೂ ಡೌಟ್ ಇದ್ರೆ ಯೂಟ್ಯೂಬಲ್ಲಿ SC ST ಮೀಸಲಾತಿ ಹೆಚ್ಚಳದ ಬಿಲ್ ವಿಚಾರವಾಗಿ ಅಂದು ಏನೇನೆಲ್ಲ ಸದನದಲ್ಲಿ ನಡೆಯಿತು ಅನ್ನೋದು ಪ್ರತಿಯೊಂದು ಮಾಧ್ಯಮದ ವಿಡಿಯೋಗಳು ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನು ಒಂದೊಂದಾಗಿ ನೋಡಿ ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ, ಏನೇನು ಹೇಳಿದ್ರು ಅನ್ನುವಂಥದ್ದು. ಅವತ್ತು ಇದೇ ಸಿದ್ದರಾಮಯ್ಯನವರು ಹೇಳ್ತಾರೆ, ಈ ಬಿಜೆಪಿಯವರು ರಾಜಕೀಯ ಲಾಭಕ್ಕಾಗಿ ಮೀಸಲಾತಿಯನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಹೊರತು ಅದಕ್ಕೆ ಯಾವುದೇ ಲೀಗಲ್ ಪ್ರೊಟೆಕ್ಷನ್ ಇಲ್ಲ ಅಂತ. ಅಂದ ಮೇಲೆ ಇವರ ಸರ್ಕಾರ ಬಂದ ಮೇಲೆ ಅದು ಹೆಂಗ್ ಲೀಗಲ್ ಆಗುತ್ತೆ?
ಈಗ ಇವ್ರು ಬರೀ 56 ಅಲ್ಲ, ಅದನ್ನ 57 ಮಾಡೋದಕ್ಕೆ ಹೊರಟಿದ್ದಾರೆ. ಅಲೆಮಾರಿ ಸಮುದಾಯಕ್ಕೆ 1% ಹೆಚ್ಚಳ ಮಾಡ್ತಾರಂತೆ. ಬೇಕಾಬಿಟ್ಟಿ ರಾಜ್ಯಗಳು ಮೀಸಲಾತಿಯನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಆದೇಶ ಸಹಿತ ಒಂದು ಆರ್ಡರ್ ಮಾಡಿದೆ, ಮೀಸಲಾತಿಗೆ ಮಿತಿ ಇರಲಿ, ಅದು ಇಂದಿರಾ ಸಹಾನಿ ಕೇಸಲ್ಲಿ. ನೀವು ಬೇರೆ ರಾಜ್ಯದ ಎಕ್ಸಾಂಪಲ್ ಕೊಟ್ರೆ ಬೇರೆ ರಾಜ್ಯಗಳು ಲೀಗಲ್ ಮಾಡಿದೆ ಆಲ್ರೆಡಿ, ಕೆಲವೊಂದು ಮಾಡಿಲ್ಲ, ಕೋರ್ಟಲ್ಲಿ ಇದೆ. ಅಂಡ್ ಇನ್ನೊಂದು 2011 ರೀತಿ ಈ ಕೇಸ್ ನೋಟಿಫಿಕೇಶನ್ ರಕ್ಷಣೆ ಮಾಡುತ್ತೆ ಅನ್ನೋದಕ್ಕಾಗಲ್ಲ. ಅದು ಭ್ರಷ್ಟಾಚಾರದ ಕೇಸು, ಇದು ಮೀಸಲಾತಿ ಕೇಸ್. ಇಲ್ಲಿ ಒಂದು ಮಾಡಕ್ ಹೋದ್ರೆ ಇನ್ನು ಸಾವಿರಾರು ಆಗುತ್ತೆ. ಇದನ್ನ ಒಪ್ಪು ಬಿಟ್ರೆ ನಾಳೆ ಕೋರ್ಟು ಬೇರೆ ರಾಜ್ಯಗಳು ನಿಂತ್ಕೊಳ್ಳುತ್ತೆ, ನಮಗೂ ಹೆಚ್ಚಳ ಮಾಡ್ಕೊಳ್ತೀವಿ, ನಮಗೂ ಕೊಡಿ ಅಂತ. ಸೊ ಇದು ಸ್ಪಷ್ಟವಾಗಿ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ. ಇದನ್ನ ಹೇಳ್ದಾಗೆಲ್ಲ ನೀವು ಹಂಗಾಗುತ್ತೆ ಹಿಂಗಾಗುತ್ತೆ ನೋಡಿ, ಸೂಕ್ಷ್ಮ ಮನಸ್ಸಿನವರಿಗೆ ಸತ್ಯದ ಅರ್ಥವನ್ನ ಮಾಡಿಕೊಡುವಂಥದ್ದು, ಅರ್ಥವನ್ನ ನೀವು ವಿವರಣಾತ್ಮಕವಾಗಿ ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು. ಅದರಿಂದ ಭಯ ಬೀಳುವಂಥದ್ದು, ನಮಗೆ ನೆಗೆಟಿವ್ ಮೈಂಡ್ ಆಗುತ್ತೆ, ಇನ್ನೊಂದಾಗುತ್ತೆ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸತ್ಯಾಂಶ ಏನಿದೆ ಈ ಮೀಸಲಾತಿ ಕೇಸಲ್ಲಿ ಅದನ್ನ ನಿಮಗೆ ತಿಳಿಸ್ತಿದ್ದೀನಿ ಹೊರತು ನಿಮ್ಮನ್ನ ಭಯ ಪಡಿಸೋದಕ್ಕೆ ಇದೇನು ಗೊತ್ತಿಲ್ಲದೆ ಇರೋ ವಿಚಾರ ಅಲ್ಲ. ಅಂದು ಇವತ್ತಿನ CM ಅವರಿಗೆ ಅಂದು ವಿರೋಧ ಪಕ್ಷದಲ್ಲಿದ್ದಾಗ ಇದು ಸ್ಪಷ್ಟವಾಗಿ ಅರಿವಿತ್ತು, ಇದು ಯಾವುದೇ ಕಾರಣಕ್ಕೂ ಮಾನ್ಯ ಆಗಲ್ಲ. ನಮ್ಮ ರಾಜ್ಯದಲ್ಲಿ ಲಿಮಿಟ್ ಇದೆ 50%ಗೆ ಮೀಸಲಾತಿದು, ಅದನ್ನು ಹೆಚ್ಚು ಮಾಡೋದಕ್ಕೆ ಈ ರೀತಿ ಸಂವಿಧಾನ ತಿದ್ದುಪಡಿ ಹೆಚ್ಚಾಗಿ ಇಂದಿನ ಮುಖ್ಯಮಂತ್ರಿಗಳು ವಕೀಲ ವೃತ್ತಿಯಲ್ಲಿದ್ದಂಥವ್ರು, ಸಂವಿಧಾನವನ್ನು ತಿಳಿದಂಥವ್ರು, ಎಲ್ಲವೂ ತಿಳಿದಂಥವ್ರಿಗೆ ಗೊತ್ತೇ ಇರುತ್ತೆ. ಹಂಗಂದ್ರೆ ಇವರು ಅದು ಹೆಂಗೆ ಅದನ್ನ ಕಾಯ್ದೆ ಮಾಡ್ತಾರೆ? ಈಗ ಇವರು ಕಳಿಸ್ಬೇಕು ತಾನೆ ಕೇಂದ್ರ ಸರ್ಕಾರಕ್ಕೆ, ಅಲ್ಲೂ ಇವರು ಸಂವಿಧಾನ ತಿದ್ದುಪಡಿಗೆ ಕಾಯ್ಬೇಕಲ್ವ? ಕೋರ್ಟ್ ಅದನ್ನ ಕೇಳಲ್ಲ. ನಾಳೆ ಕೋರ್ಟ್ ಕ್ಲಿಯರ್ ಆಗಿ ಹೇಳುತ್ತೆ, ನೀವು ಅದು ಯಾವುದು ಮಾಡಿಲ್ಲ, ಇದಕ್ಕೆ ಲೀಗಲ್ ಪ್ರೊಟೆಕ್ಷನ್ ಇಲ್ಲ. ಸೊ ಏನೋ KAT ಹಂಗಾರೆ ಆದೇಶ ನೀಡಿದ್ದು ಇದೇ ಆಧಾರದ ಮೇಲೆ, ಸುಖ ಸುಮ್ಮನೆ KAT ಆದೇಶ ನೀಡಿಲ್ಲ, ಆಯ್ತಾ? ಇನ್ನು ನೀವು ಧೈರ್ಯವಾಗಿರಿ. KAS notification ಅಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಎಸ್ಪೆಷಲಿ ಕನ್ನಡ ಮಾಧ್ಯಮದ ಆಸ್ಪಿರೆಂಟ್ಸ್ಗಳಿಗೆ ಇವತ್ತು ಪತ್ರಿಕೆಯಲ್ಲೂ ಕೂಡ ಒಂದು ವರದಿ ಬಂದಿದೆ, ಅದನ್ನು ಓದಿ. ಕನ್ನಡ ಆಸ್ಪಿರೆಂಟ್ಸ್ಗಳಿಗೆ ಯಾವ ರೀತಿ KPSC KAS ವಿಚಾರದಲ್ಲಿ ಮೋಸವನ್ನು ಮಾಡ್ಕೊಂಡು ಬಂದಿದೆ ಅಂತ. ಅದಕ್ಕೆ ನಾವು ಅವತ್ತು ಸ್ಪಷ್ಟವಾಗಿ ಧ್ವನಿ ಎತ್ತಿದ್ವಿ, KAS ರೀ ಎಕ್ಸಾಮ್ ಮಾಡಿ ಅಂತ. ಅದು ಯಾರೋ ಒಂದಿಷ್ಟು ಜನ ನಾನು ಮಾಡಿರೋ ವಿಡಿಯೋ ನೋಡಿ KAS ಎಕ್ಸಾಮ್ಗೆ ಚೆನ್ನಾಗಿ ಓದಲೇ ಇಲ್ಲ ಅಂತ. ಓದೋದಕ್ಕೆ ಏನಿದೆ, ಬದನೆಕಾಯಿ ಪ್ರಶ್ನೆ ಪತ್ರಿಕೆನೇ ತಪ್ಪು ತಪ್ಪಾಗಿ ಕೊಟ್ಟಿದ್ರು. ಪ್ರಶ್ನೆ ಪತ್ರಿಕೆನೇ ಸರಿ ಇಲ್ಲ ಅಂದಮೇಲೆ ಪರೀಕ್ಷೆ ಮಾಡಿ ಏನು ಪ್ರಯೋಜನ? 50%ಗೂ ಹೆಚ್ಚು ಈ ಒಂದು 384 KAS notification ಅಲ್ಲಿ ಪೋಸ್ಟ್ಗಳನ್ನ ಮಾರಿದ್ದಾರೆ. ಅದು ಮಾತ್ರ 100% ಡೌಟೇ ಇಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ನೋಟಿಫಿಕೇಶನ್ ವಿಷಯದಲ್ಲಿ ನ್ಯಾಯ ಕೊಡಿಸೋದಕ್ಕೆ ಮುಂದಾಗಲಿಲ್ಲ. ಅಷ್ಟು ದೊಡ್ಡ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆಯವರೇ ಬೀದಿಗಿಳಿದು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರು. ಅದಕ್ಕೆ ಎಳ್ಳಷ್ಟು ಮರ್ಯಾದೆಯನ್ನ ಈ ಸರ್ಕಾರ ಮತ್ತು KPSC ಕೊಡಲಿಲ್ಲ. ಇದೇ ಕಾರಣ.
KAS ಆಸ್ಪಿರೆಂಟ್ಸ್ಗಳಿಗೆ ನೀವು ಏನಾದರೂ ತಿಳ್ಕೊಳ್ಳಿ, ನಾನು ಹೇಳೋದಿಷ್ಟೇ, ಅದರಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕಂತೂ ಸಿಕ್ಕಿಲ್ಲ, ಈ ಮೂಲಕ ಸಿಗುತ್ತೆ. ಬಟ್ ಆ ಹೋರಾಟ ಮಾಡ್ತಾ ಇದ್ದಾರಲ್ಲ ಮಧು ಅವರು ಪ್ರಕರಣದಲ್ಲಿ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಬೇಕು. ನಿಜಕ್ಕೂ ಅವರ ಒಂದು ಹೋರಾಟ ಅನ್ಬಿಲೀವೇಬಲ್. ಯಾರೂ ಊಹೆ ಮಾಡಿರಲಿಲ್ಲ KAT ಇಂಥದ್ದೊಂದು ಆದೇಶ ಬರುತ್ತೆ ಅಂತೇಳಿ ಬಂದಿದೆ. ಅಂಡ್ ಇವನ್ ಹೈಕೋರ್ಟಲ್ಲಿ ಫೈಟ್ ಮಾಡ್ತಿದ್ರೆ, ನಾಳೆ ಹಿಯರಿಂಗ್ ಇದೆ. ಹಿಯರಿಂಗ್ ಆದ್ಮೇಲೆ ಏನೇನಾಗುತ್ತೆ, ಏನೇನು ವಿಷಯಗಳು ಬರುತ್ತೆ ಎಲ್ಲವನ್ನು ತಿಳಿಸ್ತೀನಿ. ಸೊ ಇಷ್ಟು ಸ್ಪಷ್ಟವಾದ ಮಾಹಿತಿ ಇದೆ. ಹಾಫ್ ನಾಲೆಜ್ ಮಾಹಿತಿಗಳು ಅಂತ ಕೆಲವರು ಯಾರೋ ಹೇಳಿದ್ರಲ್ಲ, ಅದಕ್ಕೆ ಹಾಫ್ ನಾಲೆಜ್ ಇದ್ದಂಥವ್ರು ಹಾಫ್ ನಾಲೆಜ್ ವಿಡಿಯೋಗಳನ್ನ ಫುಲ್ ನಾಲೆಜ್ ಇದ್ದಂಥವ್ರು ನೋಡೋಕೆ ಹೋಗಬೇಡಿ. ನೀವು ಫುಲ್ ನಾಲೆಜ್ ಇರೋರು ಡೈರೆಕ್ಟಾಗಿ ಕೋರ್ಟ್ ಹಿಯರಿಂಗ್ನ ತಿಳ್ಕೊಂಡು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ. ಪತ್ರಿಕೆಯನ್ನು ಓದಿ, ಟೆಲಿಗ್ರಾಮಲ್ಲಿ ಮಾಹಿತಿ ಇರುತ್ತೆ ಪಾಪ. ಸುಮ್ಮನೆ ನಮ್ಮ ವಿಷಯಗಳನ್ನ ಕೇಳಿ ಸುಖ ಸುಮ್ಮನೆ ನೀವು ಡಿಸ್ಟ್ರಾಕ್ಷನ್ ಆಗೋದಲ್ಲದೆ ಬೇರೆಯವ್ರಿಗೂ ಸಮಸ್ಯೆ ಮಾಡೋಕೆ ಹೋಗಬೇಡಿ, ಓಕೆನಾ? ಫುಲ್ ನಾಲೆಜ್ ಇರುವಂಥವ್ರು ತುಂಬ ಜನ ಇದ್ದಾರೆ, ಅವ್ರ ಹತ್ರ ಹೋಗಿ ವಿಷಯವನ್ನು ತಿಳ್ಕೊಳ್ಳಿ. ನಾವು ಹಾಫ್ ನಾಲೆಜ್ ಆಗಿ ನಮ್ಗೆ ಎಷ್ಟು ತಿಳಿಯುತ್ತೋ ಅಷ್ಟು ತಿಳಿಸ್ತೀವಿ. ಇದು ಸ್ಪಷ್ಟವಾಗಿ ಇಷ್ಟು KAS 56% reservation case ನಡೀತಾ ಇರುವಂಥದ್ರ ಬಗ್ಗೆ ಸ್ಪಷ್ಟನೆ. ಅದಕ್ಕೆ ನಿಮಗೆ ವಿಡಿಯೋ ಕೂಡ ಪ್ಲೇ ಮಾಡಿ ತೋರಿಸಿರುವಂಥದ್ದು. ಅವತ್ತು ಏನು ಹೇಳಿದ್ರು ಸಿಮ್ ಇನ್ನೂ ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ವಿಡಿಯೋಸ್ಗಳು ಇದೆ, ಹೋಗಿ ನೋಡಿ. CM ಅವರು ಏನೇನು ಹೇಳಿಕೆಗಳನ್ನು ಕೊಟ್ಟಿದ್ರು, ಯಾಕಿದು 56% ಮಾನ್ಯ ಆಗಲ್ಲ ಅನ್ನೋದಕ್ಕೆ ವಿವರಣೆ ಸಹಿತ ಉತ್ತರ ಕೊಟ್ಟಿದ್ದಾರೆ. ನೋಡಿ ತಿಳ್ಕೊಳ್ಳಿ, ನಿಮಗೆ ಸ್ಪಷ್ಟವಾದ ಅರಿವು ಸಿಕ್ಕಿಬಿಡುತ್ತೆ. ಮತ್ತೆ ಯಾರನ್ನು ಕೇಳೋ ಅವಶ್ಯಕತೆ ಇಲ್ಲ, ಯಾರಿಂದ ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಇಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ ಧನ್ಯವಾದಗಳು.